ಹಿಂಗಿಲ್ಲ ಅಪ್ಪಾಜಿ,
ಹ್ಞೂ ತೊಳಿ ಹಿಡ್ದಿದ್ದೀನಿ, ಆನ್ ಆಗಿದೆ.
ಸ್ವಲ್ಪ ಹಿಂದೆ ಬಾ ಅಪ್ಪಾಜಿ. ಅಪ್ಪಾಜಿ ಹೆಂಗೆ ಬರೋಣ? ಹಾಂ
ರೆಡಿನಾ?
ಹ್ಞೂ
ಹಾಂ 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 ಅಪ್ಪಾಜಿ.
ಓಕೆ,
First congratulation.
Thank you.
Okay, so ನೀವು ಏನು ಹೇಳಕ್ಕೆ ಇಷ್ಟಪಡ್ತೀರಾ ಮೇಡಮ್?
ಮೇಡಮ್ ಈ ಕಡೆ ಈ ಕಡೆ
ಈಗ ನೀವು ಅವಾರ್ಡ್ ತೊಗೊಂಡಿದ್ದೀರಾ
ಈ ಕಡೆ ನೋಡಿ.
ಈ ಕಡೆ ನೋಡಿ, ಈ ಕಡೆ ನೋಡಿ ಮಾತಾಡಿ.
ಫಸ್ಟ್ ಟಗರು ಪಲ್ಯದಕ್ಕೆ, ಸೊ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ತುಂಬ ಖುಷಿ ಆಗ್ತದೆ, ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ.
ಒಂದು ಸ್ವಲ್ಪ ಹಿಂದೆ ಒಂದು ಕೆಲಸ ಮಾಡಿ, ನೀವು ಇಲ್ಲಿ ಬಂದ್ಬಿಡಿ, ಬೆಟ್ರು.
ತುಂಬ ಖುಷಿ ಆಗ್ತದೆ,
ಏ ಇಲ್ಲ ಮೇಡಮ್, ಸ್ಟ್ರೈಟ್ ನೋಡ್ಕೊಂಡು ಮಾತಾಡಿ ಮೇಡಮ್.
ಓಕೆ, ಅಲ್ಲೇ ಇರಲಿ, ಸೈಡ್ ನೋಡ್ಕೊಂಬ.
ತುಂಬ ಖುಷಿ ಆಗ್ತದೆ, ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಸೊ ನಿಮ್ಮ ಪ್ರೀತಿ ಆಶೀರ್ವಾದದಿಂದ ಇದು ನನಗೆ ಸಿಕ್ಕಿದೆ. ಸೊ ಅದಕ್ಕೆ ಇದನ್ನು ನಿಮಗೆ ಅರ್ಪಿಸ್ತಿದ್ದೀನಿ. ಸೊ ಇದೇ ರೀತಿ ಇನ್ನು ಮುಂದೆನೂ ನಿಮ್ಮ ಪ್ರೀತಿ ಆಶೀರ್ವಾದ ಇರಲಿ. ಈ ರೆಸ್ಪಾನ್ಸಿಬಿಲಿಟಿನ ಇನ್ನಷ್ಟು ಇನ್ನು ಸ್ಟ್ರಾಂಗಾಗಿ ತೊಗೊಂಡು ಇನ್ನಷ್ಟು ಒಳ್ಳೆ ಮೂವೀಸ್ಗಳನ್ನ ಕೊಡೋಕ್ಕೆ ಟ್ರೈ ಮಾಡ್ತೀನಿ.
ನಮ್ಮ ಫಸ್ಟ್ ಮೂವಿಗೆ ಬಂದಿರೋದು ಎಷ್ಟು ಸ್ಪೆಷಲ್ ಇದೆ?
ಫಸ್ಟ್ ಮೂವಿಗೆ ಬಂದಿದ್ದು ಇನ್ನೂ ಸ್ಪೆಷಲ್. ಫಸ್ಟ್ ಮೂವಿಲಿ ಎಷ್ಟು ಸಪೋರ್ಟ್ ಕೊಟ್ಟಿದ್ದೀರಾ, ಸೊ ಇನ್ನೂ ಈಗ ರೆಸ್ಪಾನ್ಸಿಬಿಲಿಟಿ ಇನ್ನೂ ಜಾಸ್ತಿ ಆಗ್ತದೆ ನನಗೆ. ಸೊ ಅದನ್ನು ನಿಭಾಯಿಸ್ತೀನಿ.
ನಮ್ಮ ನೆಕ್ಸ್ಟ್ ಯಾವೆಲ್ಲ ಸಿನಿಮಾ ಕತೆ ಕೇಳ್ತಾ ಇದ್ದೀರಾ, ಒಪ್ಕೊಂಡಿದ್ದೀರಾ ಯಾವ್ದಾರ?
ಕತೆ ಕೇಳ್ತಿದ್ದೀನಿ, ಒಂದು ಡಿಸೈಡ್ ಆಗಿದೆ, ಅನೌನ್ಸ್ ಕೂಡ ಮಾಡ್ತೀವಿ ಸದ್ಯದಲ್ಲೇ.
ಸರ್, ನೀವು ಇವಾಗ ಹೇಳ್ತಿದ್ರಿ ಸೆಕೆಂಡ್ ಫಿಲಮ್ಗೆ ಅಂತ, ಮಗಳು ಫಸ್ಟ್ ಫಿಲಮ್ಗೆ ತೊಗೊಂಡಿದ್ದಾರೆ ಅವಾರ್ಡ್, ಏನು ಹೇಳ್ತೀರಾ?
ಖುಷಿ ಅಲ್ವಾ ನನಗೆ? ಸೆಕೆಂಡ್ ಮೂವಿಗೆ ಬಂದಿದೆ, ನನ್ನ ಮಗಳು ಫಸ್ಟ್ ಮೂವಿಗೆ ಬಂದಿದೆ. ಅವಳೇ ಹೇಳಿದಾಗೆ ಅವಳು ಅದನ್ನು ಬರೀ ಅವಾರ್ಡ್ ಅಷ್ಟೇ ಅಂದ್ಕೊಳ್ದೆ ಜವಾಬ್ದಾರಿ ಅಂದ್ಕೊಂಡಿದ್ದಾಳೆ. ಅವಳು ಮಾತು ಕೇಳಿ ತುಂಬ ಖುಷಿ ಆಯಿತು. ಸೊ ಆ ಜವಾಬ್ದಾರಿನ ಸಮರ್ಥವಾಗಿ ನಿಭಾಯಿಸುವಂಥ ಶಕ್ತಿ ಹಾಗೆ ಇನ್ನು ನೀವೇ ಅವಳು ಕೊಡಬೇಕು ನಿಮ್ಮ ಆಶೀರ್ವಾದದಿಂದ, ನಿಮ್ಮ ಸಪೋರ್ಟಿಂದ ಅಂತ ಕೇಳ್ಕೊಳ್ತೀನಿ. ನಿಮ್ಮ ಅಭಿಮಾನ ಆಶೀರ್ವಾದ ಸದಾಕಾಲ ಅವಳ ಮೇಲೆ ಹೀಗೆ ಇರಲಿ ಅಂತ ಕೇಳ್ಕೊಳ್ತೀನಿ.
All the best. ಇನ್ನೂ ಒಳ್ಳೊಳ್ಳೆ ಮೂವಿ ಬರಲಿ.
Thank you, thank you.
Sir ಹಾಂ sir, darshan sir ಈ ಸಿನಿಮಾನ ಲಾಂಚ್ ಮಾಡಿಕೊಟ್ಟಿದ್ದು ಎಷ್ಟು ಸ್ಪೆಷಲ್ ಹಂಗಂದ್ರೆ?
ಅಣ್ಣನು
ಇವಾಗ ಅವಾರ್ಡ್ ಕೂಡ ಬಂದಿದೆ ಅದು.
ಆಡಿಯೋ ಲಾಂಚ್ ಮಾಡಿಕೊಟ್ಟಿದ್ದವರು, ಸೊ ಟೀಸರ್ ಟ್ರೈಲರ್ ಲಾಂಚ್ ಮಾಡಿಕೊಟ್ಟಿದ್ದು.
ಹೌದು, ಟ್ರೈಲರ್ ಕೂಡ ಲಾಂಚ್ ಮಾಡಿಕೊಟ್ಟಿದ್ದು.
ಸೊ ತುಂಬ ಖುಷಿ ಆಯಿತು. ಅವ್ರದ್ದು ಅವತ್ತು ಶೂಟಿಂಗ್ ಇದ್ದರೂ ಸಹ ಶೂಟಿಂಗ್ನ ಕ್ಯಾನ್ಸಲ್ ಮಾಡಿ ಬಂದು ಟ್ರೈಲರ್ ಲಾಂಚ್ ಮಾಡಿಕೊಟ್ರು.
ಹ್ಞೂ.
ಸೊ ಅವ್ರ ಆಶೀರ್ವಾದನೂ ಸಹ ಈ ಸಿನಿಮಾ ಮೇಲೆ ಇತ್ತು. ತುಂಬ ಸಪೋರ್ಟ್ ಮಾಡಿದ್ದಾರೆ ನಮಗೆ. ಅವ್ರಿಗೂ ಸಹ ಹಾರ್ಟ್ಲಿ ತುಂಬ ಹೃದಯದ thanks ಹೇಳೋದಕ್ಕೆ ಇಷ್ಟಪಡ್ತೀನಿ.
Thank you, thank you, thank you.
Thank you.